ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭವಾಗಿದೆ. ಯಾವ ಯಾವ ಡಿಸ್ಟಿಕ್ಗೆ ಯಾವ ಯಾವ ಟೈಮಿಂಗ್ಸ್ ಅನ್ನ ಕೊಡ್ತಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿ ಪ್ರಾರಂಭ ಆಗಿತ್ತು. ಸುಮಾರು 10 ಗಂಟೆಯಿಂದ 11 ಗಂಟೆ ತನಕ ಅರ್ಜಿ ಪ್ರಾರಂಭ ಮಾಡಿದ್ರು. ಹೊಸದಾಗಿ APL ಆಗಿರ್ಬೋದು ಅಥವಾ BPL ಆಗಿರ್ಬೋದು, ಎರಡೂ ಸಹ ಬಿಟ್ಟಿದ್ರು. ಅದೇ ರೀತಿ 11 ಗಂಟೆಯಿಂದ ಹಿಡಿದು 12 ಗಂಟೆ ತನಕ ಏನು ಮಾಡಿದ್ರು ಅಂದ್ರೆ, ಬೆಂಗಳೂರು ರೂರಲ್ ಮತ್ತೆ ಬೆಂಗಳೂರು ಅರ್ಬನ್ ಏನಿತ್ತು ಇದು ತಿದ್ದುಪಡಿ ಬಿಟ್ಟಿದ್ರು. ಅರ್ಥ ಆಯ್ತಾ? ಈಗ 3 ಡಿವಿಷನ್ ತಿದ್ದುಪಡಿನೂ ಸಹ ಕಂಪಲ್ಸರಿಯಾಗಿ ಬಿಟ್ಟೇ ಬಿಡ್ತಾರೆ. ಯಾವಾಗ ಯಾವಾಗ ಬಿಡ್ತಾರೆ, ಇದ್ರ ಟೈಮಿಂಗ್ಸ್ ಏನೇನು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇ ಡಿವಿಷನ್ ಬಂದ್ಬಿಟ್ಟು ಬೆಂಗಳೂರು ಅರ್ಬನ್ ಮತ್ತೆ ರೂರಲ್ ಇತ್ತು. ಇದರಲ್ಲಿ ಮೇಯ್ನ್ ಆಗಿ ಏನು ಮಾಡವ್ರೆ ಅಂದ್ರೆ 11 ಗಂಟೆಯಿಂದ ಹಿಡಿದು 11 ಗಂಟೆ 12 ಗಂಟೆ ಒಂದು ಟೈಮಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ ಸ್ನೇಹಿತರೆ? ಈಗ ಅದೇ ರೀತಿ ಏನಾದರೂ ತಿದ್ದುಪಡಿ ಸೆಕೆಂಡ್ ಡಿವಿಷನ್ ಯಾವಾಗ ಬಿಡ್ತಾರೆ ಅಂದ್ರೆ, ಮೇಯ್ನ್ ಆಗಿ 12ರಿಂದ ಹಿಡಿದು 1 ಗಂಟೆ ತನಕ ಸೆಕೆಂಡ್ ಡಿವಿಷನ್ ಅಲ್ಲಿ ಯಾವ್ಯಾವ ಡಿಸ್ಟಿಕ್ಗಳು ಬರ್ತದೆ, ಸೆಕೆಂಡ್ ಸರ್ವರ್ನಲ್ಲಿ ಯಾವ್ಯಾವ ಡಿಸ್ಟಿಕ್ಗಳು ಬರಬಹುದು, ಇದ್ರ ಬಗ್ಗೆ ಯಾರಿಗೂ ಸಹ ಗೊತ್ತಿರೋದಿಲ್ಲ. ಅರ್ಥ ಆಯ್ತಾ? ಯಾವ ಡಿಸ್ಟಿಕ್ ಅಂತ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಮಾಡಿಸ್ಕೊಂಡಿರ್ತಾರೆ. ಅರ್ಥ ಆಯ್ತಾ? ದಯವಿಟ್ಟು ಈ ವಿಡಿಯೋ ಅದಕ್ಕೆ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಫುಲ್ ನೋಡಿ. ಅರ್ಥ? ಯಾವ ಟೈಮಿಂಗ್ಸ್ಗೆ ಯಾವ ರೇಷನ್ ಕಾರ್ಡ್ ತಿದ್ದುಪಡಿ ಯಾವ ಡಿಸ್ಟಿಕ್ಗೆ ಬಿಡ್ತಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ 12 ಗಂಟೆಯಿಂದ ಹಿಡಿದು 1 ಗಂಟೆ ತನಕ ಯಾವ್ಯಾವ ಡಿಸ್ಟಿಕ್ಗಳು ಬಿಟ್ಟಿದ್ದಾರೆ ಅಂದರೆ, ಯಾವ್ಯಾವ ಅಂದರೆ ಬಾಗಲಕೋಟೆ, ಬೆಳಗಾವಿ, ಅದೇ ರೀತಿ ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಆಗಿರ್ಬೋದು, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯನಗರ ಡಿಸ್ಟಿಕ್ ಅಂದರೆ ವಿಜಯಪುರ ಡಿಸ್ಟಿಕ್. ಅರ್ಥ ಆಯ್ತಾ? ವಿಜಯಪುರ ಇಷ್ಟು ಡಿಸ್ಟಿಕ್ಗಳಿಗೆ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು 12 ಗಂಟೆಯಿಂದ ಹಿಡಿದು 1 ಗಂಟೆ ತನಕ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಒಂದು ಮಾಡಿಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಯಾವುದೇ ಥರದ ಒಂದು ಸರ್ವರ್ ಇಶ್ಯೂಗಳಿಲ್ಲ. ಇಮ್ಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ದಯವಿಟ್ಟು ಯಾರೆಲ್ಲ ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ಇಮ್ಮಿಡಿಯೇಟ್ಲಿ 12 ಗಂಟೆಯಿಂದ ಹಿಡಿದು 1 ಗಂಟೆ ಒಳಗಡೆ ನೀವು ಈ ಡಿಸ್ಟಿಕ್ ಅವರು ಹೋಗ್ಬಿಟ್ಟು ಅರ್ಜಿಯನ್ನು ಸಲ್ಲಿಸಬಹುದು, ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದು. ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಅದೇ ರೀತಿ 1ರಿಂದ 2 ಗಂಟೆ ತನಕ ಯಾವ್ಯಾವ ಡಿವಿಷನ್ಗೆ ಬಿಡ್ತಾರೆ ಅಂದರೆ ಯಾವ ಡಿಸ್ಟಿಕ್ಗೆ ಬಿಡಬಹುದು. ಮೈನ್ ಆಗಿ 1ರಿಂದ ಹಿಡಿದು 2 ಗಂಟೆ ತನಕ ಇನ್ನು ಮಿಕ್ಕಿರುವಂಥ ಒಂದು ಡಿಸ್ಟಿಕ್ಗಳು ಯಾವಿದಾವೋ, ಬಳ್ಳಾರಿ, ಬೀದರು, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ ಮತ್ತು ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ಅದೇ ರೀತಿ ತುಮಕೂರು ಮತ್ತು ಯಾದಗಿರಿ, ವಿಜಯನಗರ ಡಿಸ್ಟಿಕ್, ಇಷ್ಟು ಡಿಸ್ಟಿಕ್ಗಳು ಒಂದು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಏನಾದರೂ ಲಿಂಕ್ ಏನಾದರೂ ಬೇಕು ಅಂದರೆ ಮೇಯ್ನಾಗಿ ನೀವೇನು ಮಾಡ್ತೀರಾ ಅಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಯಾವ ಡಿಸ್ಟಿಕ್ಗಳದ್ದು ಯಾವ್ಯಾವ ಲಿಂಕು ಅಂತ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ ಆ ಲಿಂಕ್ಗಳಿಗೆ ಕ್ಲಿಕ್ ಮಾಡಿ ನೀವು ತಿದ್ದುಪಡಿಯನ್ನು ಹಾಕಿಸ್ಕೊಳ್ಬೋದು. ಯಾವುದೇ ರೀತಿ ಒಂದು ಡೌಟ್ಸ್ಗಳೇ ಇಲ್ಲ. ಅರ್ಥ ಆಯ್ತಾ? ಓಪನ್ ಆಗುತ್ತೆ, ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನೊಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ದಯವಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ನಾನು ನಿಮಗೆ ನಾಳಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೀವೆಲ್ಲ ಏನು ಮಾಡ್ತೀರಾ ಅಂದರೆ, ತಿದ್ದುಪಡಿ ಮಾಡಿಸ್ಕೊಳ್ಳೋದಿದ್ರೆ ಈಗ ಬೆಂಗಳೂರು ಡಿವಿಷನ್ ಮುಗಿದೋಯ್ತು. ನೆಕ್ಸ್ಟು 2 ಸರ್ವರ್ ಇದೆ. ಅರ್ಥ ಆಯ್ತಾ? ಒಂದು ಒಂದು ಮಾಮೂಲಿ ನಾನು ಹೇಳಿರುವಂಥ ಒಂದು 14 ಡಿಸ್ಟಿಕ್ಕು, ಬಳ್ಳಾರಿ ಡಿಸ್ಟಿಕ್ ಇವೆಲ್ಲ ಫುಲ್ಲು ಒಂದು ಡಿಸ್ಟಿಕ್ ಆದರೆ ನೆಕ್ಸ್ಟು ಬಾಗಲಕೋಟೆ ಈ ಥರ ಎಲ್ಲ ಒಂದು ಡಿಸ್ಟಿಕ್ಗಳು ಬರ್ತವೆ. ಕೂಡಲೇ ಇಮಿಡಿಯೇಟ್ಲಿ ನೀವು ತಿದ್ದುಪಡಿ ಮಾಡಿಸ್ಕೊಳ್ಬೇಕು. ನೀವೇನಾದರೂ ಕರೆಕ್ಷನ್ಸ್ ಆಗಿರ್ಬೋದು, ಹೆಸರು ಸೇರ್ಪಡೆ ಆಗಿರ್ಬೋದು, ಹೆಸರು ಡಿಲೀಟ್ ಆಗಿರ್ಬೋದು, ಅದೇ ರೀತಿ ಇನ್ನೇನಾದರೂ ಬೇರೆ ಕರೆಕ್ಷನ್ಸ್ಗಳಿದ್ರೆ ಇಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೋದು, ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ನೀವೇನಾದರೂ ನೇಮ್ ಕರೆಕ್ಷನ್ಸು, ಫೋಟೋ ಕರೆಕ್ಷನ್ಸು ಅಥವಾ ಅಡ್ರೆಸ್ ಕರೆಕ್ಷನ್ಸು ಅಥವಾ ವಯಸ್ಸು, ಡೇಟ್ ಆಫ್ ಬರ್ತ್ ಏನಾದರೂ ನೀವು ಕರೆಕ್ಷನ್ಸ್ ಮಾಡಿಸ್ಕೊಳ್ಬೇಕು ಅಂದರೆ ಮೈನಾಗಿ ಆಧಾರ್ ಕಾರ್ಡಲ್ಲಿ ಕರೆಕ್ಟಾಗಿರಬೇಕಾಗುತ್ತೆ. ದಯವಿಟ್ಟು ಇದನ್ನೆಲ್ಲ ಯಾರಿಗೂ ಸಹ ಹೇಳಿರೋದಿಲ್ಲ, ನಾನು ಹೇಳ್ತಾ ಇದ್ದೀನಿ. ಆಧಾರ್ ಕಾರ್ಡಲ್ಲಿ ಡೇಟಾ ಎಲ್ಲ ಕರೆಕ್ಟಾಗಿದ್ದರೆ ನೀವು ತಿದ್ದುಪಡಿಗೆ ಏನು ತಿದ್ದುಪಡಿ ಮಾಡಿಸ್ತಾರೋ ಅದೇ ಥರ ಒಂದು ರೇಷನ್ ಕಾರ್ಡ್ ಬರುತ್ತೆ. ಇಲ್ಲ ಅಂದರೆ ಆಧಾರ್ ಕಾರ್ಡ್ ಏನಾದ್ರು ತಿದ್ದುಪಡಿ ಮಾಡಿಸ್ಕೊಂಡಿಲ್ಲ ಅಂದರೆ ಆಧಾರ್ ಕಾರ್ಡಲ್ಲಿ ಏನಿದೆಯೋ ಹಳೆ ಇನ್ಫಾರ್ಮೇಷನ್ ಅದೇ ಬರುವಂಥ ಒಂದು ಸಾಧ್ಯತೆಗಳಿರ್ತದೆ. ಅದೇ ರೀತಿ ನಾಳೆ ನಾನು ನಿಮಗೆ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದರೆ ಇದರ ರೇಷನ್ ಕಾರ್ಡ್ eKYC ಯಾವ ರೀತಿ ಮಾಡಬೇಕು, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನಾಳಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದ್ರು ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸತ್ರ ಹೇಳೋದ್ನಲ್ಲ, ಇಷ್ಟು ಒಂದು ಡಿಸ್ಟಿಕ್ಗಳು ಇಮಿಡಿಯೇಟ್ಲಿ ಈ ಟೈಮಿಂಗ್ಸ್ಗೆ ಬಿಡ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಕೂಡಲೇ ಏನು ಮಾಡ್ತೀರಾ ಅಂದರೆ ಕೂಡಲೇ ಅರ್ಥ ಆಯ್ತಾ, ಸೈಬರ್ ಸೆಂಟರ್ಗೆ, ಗ್ರಾಮ ಒನ್ಗೆ, ಕರ್ನಾಟಕ ಒನ್ಗೆ ಎಲ್ಲಿ ಬೇಕಾದರೂ ಭೇಟಿ ನೀಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ರೀತಿ ತೊಂದರೆಗಳು, ಯಾವುದೇ ರೀತಿ ಪ್ರಾಬ್ಲಮ್ಗಳು ಆಗೋದಿಲ್ಲ. ಕೂಡಲೇ ಇಮಿಡಿಯೇಟ್ಲಿ ಇವಾಗಲೇ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ, ಯಾಕೆಂದರೆ ಟೈಮ್ ಇಲ್ಲ, ಆಗಲೇ 12 ಗಂಟೆ ಆಗಿದೆ. ಅದೇ ರೀತಿ ನೆಕ್ಸ್ಟು ಅದೇ ರೀತಿ ಟೈಮ್ ಇಲ್ಲ, ಆಗಲೇ ಸುಮಾರು ಟೈಮ್ ಆಗಿದೆ. ಹೋಗಿ ಇಮಿಡಿಯೇಟ್ಲಿ ನೀವು ಹೋಗೋಷ್ಟ್ರಲ್ಲಿ ಟೈಮಿಂಗ್ಸ್ ಪಿಕಪ್ ಮಾಡ್ಬೋದು, ಏನೋ ಸಮಸ್ಯೆ ಆಗೋದಿಲ್ಲ. ಕೂಡಲೇ ಇಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಗಾಯ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರು ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ನಾನು ನಿಮಗೆ ಒಂದು ಮಾಡಿಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಏನಾದ್ರು ಡೌಟ್ಸ್ ಇದ್ದರೆ ಕೂಡಲೇ ಕಮೆಂಟನ್ನು ಮಾಡಬಹುದು. ಓಕೆ ಗಾಯ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.